ವಿನಾಯಕ ಸಿದ್ಧಿವಿ ಸಿದ್ಧಿವಿನಾಯಕ ಮೂಷಿಕವಾಹನ ಹೇ ಗಜಮುಖ ಹೇ ಗಜಮುಖ. ಅಗ್ರಪೂಜೆಯು ನಿನಗೆ ವಿಘ್ನರಾಜನೇ, ಅಂಬಾಸುತಲಂಬೋದರ ಸಂಭುತನೆಯನೇ. ಅಗ್ರಪೂಜೆಯು ನಿನಗೆ ವಿಘ್ನರಾಜನೇ, ಅಂಬಾಸುತಲಂಬೋದರ ಸಂಭುತನೆಯನೇ. ಅಗ್ರಪೂಜೆಯು ನಿನಗೆ ವಿಘ್ನರಾಜನೇ.
ಪಾರ್ವತಿ ಪರಶಿವನ ಪ್ರೇಮ ಪುತ್ರನೇ, ಪಳನಿ ಮುರುಗನ ಸೋದರನೇ. ಪಾರ್ವತಿ ಪರಶಿವನ ಪ್ರೇಮ ಪುತ್ರನೇ, ಪಳನಿ ಮುರುಗನ ಸೋದರನೇ, ಮೂಷಿಕ ವಾಹನ ಹೇ ಗಣಪನೇ, ಮೂಷಿಕ ವಾಹನ ಹೇ ಗಣಪನೇ, ಏಕದಂತ ಗಜಮುಖನೇ, ಏಕದಂತ ಗಜಮುಖನೇ, ಅಗ್ರಪೂಜೆಯು ನಿನಗೆ ವಿಘ್ನರಾಜನೇ, ಅಂಬಾಸುತಲಂಬೋದರ ಸಂಭುತನಯನೇ, ಅಗ್ರಪೂಜೆಯು ನಿನಗೆ ವಿಘ್ನರಾಜನೇ. ಸಕಲ ಕಾಯಕು ಪೂಜಿಪೆವಯ್ಯ, ಸಕಲ ಕಾಯಕು ಪೂಜಿಪೆವಯ್ಯ, ಬೇಡಿ ಬಂದ ಭಕ್ತರು ಸ್ವಾಮಿ ನಿನ್ನ ಬೇಡಿಯರು. ಆ ಸಕಲ ಕಾಯಕು ಪೂಜಿಪರಯ್ಯ, ಸಕಲ ಕಾಯಕು ಪೂಜಿಪರಯ್ಯ ನಿನ್ನ ಬೇಡಿ ಬಂದ ಭಕ್ತರು ಸ್ವಾಮಿ ನಿನ್ನ ಬೇಡಿಯರು. ವಿಘ್ನರಾಜನೇ ವಿಘ್ನನಾಶನೇ, ವಿಘ್ನನಾಶನೇ ವಿಘ್ನರಾಜನೇ, ಏಕದಂತ ಗಜಮುಖನೇ, ಏಕದಂತ ಗಜಮುಖನೇ, ಅಗ್ರಪೂಜೆಯು ನಿನಗೆ ವಿಘ್ನರಾಜನೇ.
ಅಗ್ರಪೂಜೆಯು ನಿನ್ನಗೆ ವಿಘ್ನರಾಜನೇ. ಉತ್ತರ ಭೂಶಾಂತಿ ಆಹ್ವಾನ ಪತ್ರಿಕೆ ಕನಕಪುರ ತಾಲೂಕು ಕೋಡಿಹಳ್ಳಿ ಹೋಬಳಿ ಏರಂಡಪ್ಪನಹಳ್ಳಿ ಗ್ರಾಮ ಗ್ರಾಮ ವಾಸವಾಗಿರುವ ಸಿದ್ದರಾಜು ಮಾಡುವ ವಿಜ್ಞಾಪನೆಗಳು. ದಿನಾಂಕ ಇಪ್ಪತ್ತೆಂಟು ಎರಡು ಎರಡ್ ಸಾವಿರದ ಇಪ್ಪತ್ತೈದನೇ ಶುಕ್ರವಾರ ನನ್ನ ಪೂಜ್ಯ ತಾಯಿಯವರಾದ ಶ್ರೀಮತಿ ಶಂಭುಲಿಂಗಮ್ಮನವರು ನಮ್ಮ ನಿಮ್ಮೆಲ್ಲರನ್ನು ತೊರೆದು ಹೋಗಿರುತ್ತಾರೆ. ಲೇಟ್ ಲೇಟ್ ದೊಡ್ಡಲಿಂಗವರ ಧರ್ಮಪತ್ರಿ ದಿನಾಂಕ ಹತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ಅವರ ಭೂಶಾಂತಿಯನ್ನ ನೆರವೇರಿಸಲಿದ್ದಾರೆ. ಭಗವಂತ ಅವರಿಗೆ ಸ್ವರ್ಗವನ್ನು ಪ್ರಾಪ್ತಿ ಮಾಡಲಿ ಅಂತ ಹೇಳ್ತಾ ಇದೇ ಗ್ರಾಮದಲ್ಲಿ ಅವರನ್ನ ಸ್ವರ್ಗಕ್ಕೆ ಯಾತ್ರೆಯನ್ನ ನಡೆಸಿಕೊಡ್ಬೇಕಂತ ಹೇಳಿ ಗೀತಗಾಯನ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದಾರೆ.
ಅವ್ರ ಮಗನ?
ಅವ್ರ ಸಿದ್ಧ ಸಿದ್ದರಾಜ ಹೇಳ್ದ, ಸಿದ್ಧ ಹೇಳ್ದಾರ ಅವ್ರ ಅವ್ರ ಮಗ ದೇವರಾಜ ಮಗ ದೇವರಾಜ ಹೇಳ್ತಾರೆ.
ಹಾ ಹಾ ಈ ದಿನ ನಮಗೆ ಇಲ್ಲಿ ಈ ಪುಟ್ಟ ಕಲಾವಿದರನ್ನ ಕರೆಸಿ ಗೀತ ಗಾಯನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಭಗವಂತ ನಮ್ಮ ಶಂಭುಲಿಂಗಮ್ಮನವರಿಗೆ ಸ್ವರ್ಗವನ್ನು ಪ್ರಾಪ್ತಿ ಮಾಡಲಿ ಅಂತ ಹೇಳ್ತಾ.
ಅವ್ರು ಅವ್ರ ಕೈಲಿ ಬಿಡಿ, ಅವ್ರ ಅವ್ರ ಕೈಲಿ ಆಡಿಸಿ ಬೇಡ. ಅಲ್ಲ ಅಲ್ಲ, ಇದು ಆಡಿಸಿ, ಫಸ್ಟ್ ಆಡಿಸಿ, ಶಿವಂದು ಆಡಿಸಿ, ಆಮೇಲೆ ಮಾದೇಶ್ವರ. ನಿಮಗೆ ಬನದಾಗ ಅದನ್ನ ಆಡಿಸಿ, ಆಡಿಸಿ ಸರ್.